ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಬಡವನ ಕೋಪ ದವಡೆಗೆ ಮೂಲ ಅಂತಾರೆ. ತಂಡದಲ್ಲಿ ಆಡೋ ಸಹ ಆಟಗಾರರನ್ನ ಬೈದಿದ್ದಕ್ಕೆ ನಾಯಕತ್ವದಿಂದ ಕಿಕ್ಔಟ್. ಯಾಕಂದ್ರೆ ನಾಯಕ ಬೈದಿದ್ದು ರಾಜಕಾರಣಿಯ ಪುತ್ರನನ್ನ. ವೀಕ್ಷಕರೇ, ರಾಜಕೀಯ ಪ್ರಭಾವದಿಂದ ಕ್ರಿಕೆಟ್ ತಂಡದ ನಾಯಕನನ್ನೇ ಎತ್ತಂಗಡಿ ಮಾಡಿರೋ ಘಟನೆ ಇದು. ರಾಜಕಾರಣಿಯ ಕೋಪಕ್ಕೆ ಬಲಿಯಾಗಿರೋ ಆಟಗಾರನ ಹೆಸರು the famous international cricketer Hanuma Vihari. Andhra ಪ್ರದೇಶದ ರಣಜಿ ಕ್ರಿಕೆಟ್ ತಂಡದ ನಾಯಕನಾಗಿದ್ದ ಹನುಮ ವಿಹಾರಿಯನ್ನ ಏಕಾಏಕಿ ನಾಯಕತ್ವದಿಂದ ಕಿತ್ತು ಬಿಸಾಕಿದೆ ಆಂಧ್ರ ಪ್ರದೇಶದ ಕ್ರಿಕೆಟ್ ಮಂಡಳಿ. ಕಾರಣ ಏನ್ ಗೊತ್ತಾ? ತಂಡದ ಒಬ್ಬ ಆಟಗಾರನಿಗೆ ಜೋರು ಧ್ವನಿಯಲ್ಲಿ ಬೈದಿದ್ದು. ಹೀಗೆ ಬೈಸ್ಕೊಂಡಿರೋ ಆಟಗಾರನ ಹೆಸರು KN Prithviraj. ಈ ಪೃಥ್ವಿರಾಜ್ ಯಾರು ಅಂದ್ರೆ ತಿರುಪತಿಯ ಯಾವುದೋ ಒಂದು ವಾರ್ಡಿನ ಕಾರ್ಪೊರೇಟರ್ನ ಸುಪುತ್ರ, YSR Congress ಪಾರ್ಟಿಯ ಶಾಸಕ ಹಾಗೂ TTDಯ ಚೇರ್ಮನ್ ಭೂಮಣ ಕರುಣಾಕರ ರೆಡ್ಡಿಯ ಆಪ್ತ ಆಗಿರೋ ಈ ಕಾರ್ಪೊರೇಟರ್ ಈಗ ತನ್ನ ಮಗನನ್ನ ಬೈದಿರೋ ಕ್ಯಾಪ್ಟನ್ hanumavihari ಮೇಲೆ ಸೇಡು ತೀರ್ಸ್ಕೊಂಡಿದ್ದಾನೆ. ಕ್ರೀಡೆಯಲ್ಲಿ ರಾಜಕೀಯ ಹೇಗೆ ನುಸುಳುತ್ತೆ, ಪ್ರಭಾವಿಗಳಾದ್ರೆ ಯಾವ್ಯಾವ ರೀತಿ ಒಬ್ಬ ಪ್ರತಿಭಾವಂತ ಆಟಗಾರರನ್ನ ಮುಗಿಸುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ? ವೀಕ್ಷಕರೇ, bengal ವಿರುದ್ಧ ಆಂಧ್ರ ತಂಡ ರಣಜಿ ಪಂದ್ಯ ಆಡ್ತಾ ಇರುತ್ತೆ. ಈ ಸಮಯದಲ್ಲಿ ಫೀಲ್ಡಿಂಗ್ ಮಾಡ್ತಾ ಇದ್ದ ಪೃಥ್ವಿರಾಜ್ನನ್ನ ನಾಯಕ hanumavihari ಬೈದಿದ್ದಾನೆ. ಕ್ರಿಕೆಟ್ ತಂಡದಲ್ಲಿ ಟೀಮ್ಮೇಟ್ಗಳು ಹೀಗೆ ಪರಸ್ಪರ ಬೈಕೊಳ್ಳೋದು ಕಾಮನ್. ಎಲ್ಲರೂ ಎಲ್ಲರಿಗೂ ಈ ತರ ಪದ ಪ್ರಯೋಗ ಮಾಡ್ತಾನೆ ಇರ್ತೀವಿ. ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲೂ ಇಂಥ ಸ್ಲೆಡ್ಜಿಂಗ್ ನಡೀತಾ ಇರುತ್ತೆ. ಎದುರಾಳಿ ತಂಡಕ್ಕೆ ಬೈಯೋ ಹಾಗೆ ನಾವು ಒಬ್ರನ್ನೊಬ್ರು ಬೈಕೊಳ್ಳೋದು ಮಾಮೂಲಿ. ಆದ್ರೆ ಇದನ್ನೇ ಮನ್ಸಲ್ಲಿಟ್ಕೊಂಡು ನಾಯಕನನ್ನ ಕೆಳಗೆ ಇಳಿಸಿರೋದು ಭಾರಿ ದೊಡ್ಡ ತಪ್ಪು. We want Hanuma Vihari back. ಅವರನ್ನ ಮತ್ತೆ ಕ್ಯಾಪ್ಟನ್ ಮಾಡಿ ಅಂತ ಆಂಧ್ರ ತಂಡದ ಎಲ್ಲ ಆಟಗಾರರು ಈ ಪತ್ರ ಬರೆದು ಸಹಿ ಸಂಗ್ರಹ ಮಾಡಿದ್ದಾರೆ. ನಿಜ, ನಾವು ಗಮನಿಸಿರೋ ಹಾಗೆ viratkohli, rohitsharma, dhoni ಎಲ್ಲರೂ ತಮ್ಮ ತಂಡದಲ್ಲಿ ಸಹ ಆಟಗಾರರಿಗೆ ಕೆಲವು ಅಪಶಬ್ದ ಬಳಸಿ ಬೈಯೋದು ಸರ್ವೇ ಸಾಮಾನ್ಯ.
ಅದು ಆ ಹೊತ್ತಿಗೆ ಮಾತ್ರ ಸೀಮಿತ ಆಗಿರತ್ತೆ, ಅದು ಸೀರಿಯಸ್ ಬೈಗುಳ ಆಗಿರೋದಿಲ್ಲ. ಇದನ್ನೆಲ್ಲ ಮೈದಾನದ ಆಚೆ ಯಾರೂ ಕ್ಯಾರಿ ಮಾಡೋದಿಲ್ಲ. ಹೀಗಿರುವಾಗ ಜಸ್ಟ್ ಒಂದು ಬೈಗುಳಕ್ಕೆ ನಾಯಕನನ್ನ ಪದಚ್ಯುತಿಗೊಳಿಸೋದು ನಿಜವಾಗ್ಲೂ ಅನ್ಯಾಯ ಅಲ್ವಾ? ತಂಡದ ನಾಯಕ ಅಥವಾ ಶಾಲೆಯಲ್ಲಿ ಟೀಚರ್ ಅಥವಾ ಮನೆಯಲ್ಲಿ ದೊಡ್ಡವ್ರು ಅನ್ಸ್ಕೊಂಡವ್ರು ಕೋಪದಲ್ಲಿ ಅಥವಾ ಟೆನ್ಷನಲ್ಲಿ ಒಂದ್ ಮಾತು ಬೈತಿರ್ತಾರೆ. ಅದು ಇಷ್ಟು ದೊಡ್ಡ ವಿಚಾರ ಆಗ್ಬೇಕಾಗಿತ್ತ? ಮೈದಾನದಲ್ಲಿ ದುರ್ವರ್ತನೆ ಮಾಡಿದ್ದೆ ಶಿಕ್ಷಿಸೋದಕ್ಕೆ ಕ್ರಿಕೆಟ್ ಬೋರ್ಡ್ ಇದೆ, ರೆಫ್ರಿ ಇದ್ದಾರೆ. ಇನ್ನು ಜನಾಂಗೀಯ ನಿಂದನೆ ಅಥವಾ ಜಾತಿ ನಿಂದನೆ ಮಾಡಿದ್ರೆ ಖಂಡಿತ ಅದು ಅಕ್ಷಮ್ಯ ಅಪರಾಧ. ಆದ್ರೆ ಸಿಲ್ಲಿ ಬೈಗುಳಕ್ಕೆ ಈ ರೀತಿ ಶಿಕ್ಷೆ ಕೊಡೋದು ಸರಿನಾ? ರಾಜಕೀಯ ಪ್ರಭಾವ ಇಷ್ಟೊಂದ? ರಾಜಕಾರಣಿಗಳಿಗೆ ಇಷ್ಟೊಂದು ದರ್ಪನ? ಅಥವಾ ಒಬ್ಬ ರಾಜಕಾರಣಿ ಮಗ ತಂಡದಲ್ಲಿ ಆಡುವಾಗ ಅವನು ಹೇಗಾಡಿದ್ರು ಸರಿ ಸರಿ ಅಂತ ಒಪ್ಕೋಬೇಕಾ? ಆಡೋಕೆ ಅಂತ ಬಂದಾಗ ಆಸ್ತಿ ಅಂತಸ್ತು ಇವೆಲ್ಲ ಸೈಡಿಗಿಟ್ಟು ಕೇವಲ ಆಟವನ್ನು ಮಾತ್ರ ಯೋಚಿಸ್ಬೇಕು. ಅದು ಬಿಟ್ಟು ನಾನು ರಾಜಕಾರಣಿ ಮಗ, ನನ್ನನ್ನ ಬೈದ್ರೆ ಕ್ಯಾಪ್ಟನ್ಸಿಯಿಂದ ತೆಗಿಸ್ತೀನಿ ಅನ್ನೋ ಧೋರಣೆ ಸರಿನಾ? ವೀಕ್ಷಕರೇ, ನಾಯಕನಾಗಿ hanumavihari ಅವರು ಆಂಧ್ರ ತಂಡವನ್ನ ಅತ್ಯುತ್ತಮ ಸ್ಥಿತಿಗೆ ತಗೊಂಡು ಹೋಗಿದ್ದಾರೆ. ವೈಯಕ್ತಿಕವಾಗಿ ಕೂಡ ಅತ್ಯುತ್ತಮ ಆಟ ಆಡ್ತಾ ಇದ್ದಾರೆ. ಇದೇ ಪಂದ್ಯವನ್ನು ಸಹ hanumavihari ಮತ್ತು ತಂಡ 410 ರನ್ ಚೇಸ್ ಮಾಡಿ ಗೆದ್ದಿದೆ. ಆ ಮೂಲಕ ಕ್ವಾರ್ಟರ್ ಫೈನಲ್ ಪ್ರವೇಶ ಮಾಡಿದೆ. ಆದ್ರೆ ಪಂದ್ಯ ಗೆದ್ರೂ ಕೂಡ ಹನುಮ ವಿಹಾರಿಯನ್ನ ದಿಢೀರ್ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸ್ತಾರೆ. ಯಾವುದೇ ಕಾರಣ ನೀಡೋದಿಲ್ಲ. ತಂಡಕ್ಕಾಗಿ ರಾಜ್ಯಕ್ಕಾಗಿ ಬೆವರು ಸುರಿಸಿ ಆಡಿರೋ ನಾಯಕನಿಗೆ ಇದೇನ ಟ್ರೀಟ್ಮೆಂಟ್? ತಂಡದ 17ನೇ ಆಟಗಾರ ಕಾರ್ಪೊರೇಟರ್ ಪುತ್ರ ಪೃಥ್ವಿರಾಜ್ ಹೇಳ್ತಾನೆ, ಹೌದು ನಾನೇ ಬೈಸ್ಕೊಂಡವನು, ನಂಗೆ ರೆಸ್ಪೆಕ್ಟ್ ಮುಖ್ಯ ಅಂತ, ಅದಕ್ಕೆ ಕ್ಯಾಪ್ಟನ್ಸಿಯಿಂದ ಕಿತ್ತು ಹಾಕಿಸ್ದೆ ಅಂತ. ಈ congress ನ ಬೇರುಗಳು ಕ್ರಿಕೆಟ್ ಗ್ರೌಂಡಲ್ಲೂ ಹೇಗೆ ರಾಜಕೀಯ ಮಾಡ್ತಾ ಇವೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಅಂತಾರಾಷ್ಟ್ರೀಯ ಕ್ರಿಕೆಟರ್ ಹನುಮ ವಿಹಾರಿಗೆ ಯಕಶ್ಚಿತ್ ರಾಜಕಾರಣಿ ಕಾರ್ಪೊರೇಟರ್ ಮಗ ತನ್ನ ಪ್ರಭಾವ ತೋರಿಸ್ತಾನೆ ಅಂದ್ರೆ ಇದು ನಿಜವಾಗ್ಲೂ ದುರಂತ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.